ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾಂ, ಹೌದು, ಕಳಿಸಿದೆ.
ಮಾಡಲ್ ಎಷ್ಟು ಗಾಡಿ ಇದು?
2009.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಮೂರು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹೇಳಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1,30,000 ಏನೋ ಓಡಿದೆ.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಗೀನ್ ಏನೂ ಇಲ್ಲ.
ಟೈರ್ ಕಂಡೀಷನ್ ಗಾಡಿದು?
ಫ್ರೆಶ್ ಟೈರ್, ನಾಲ್ಕು ಫ್ರೆಶ್ ಟೈರ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 22+ ಬರುತ್ತೆ.
22+ ಕೊಡುತ್ತೆ.
ಹ್ಮ್.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಹಾ.
ಫೀಚರ್ಸ್ ಗಾಡಿ?
ಹೇಳಿ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಅದು ನಾಲ್ಕು ಡೋರ್ ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್.
ಹ್ಞೂ ಹ್ಞೂ ಸೀಟ್ ಕವರ್?
ಗಾಡಿ ಕ್ಲಾಸ್ ಇದೆ. ಹಾ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಇಲ್ಲ, ಲೆದರ್ ಕುಷನ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಡೆಂಟ್ ಅಂತೂ ಏನಿಲ್ಲ, ಸ್ಕ್ರಾಚಸ್ ಇದೆ ಸ್ವಲ್ಪ, ಅಲ್ಪ ಸ್ವಲ್ಪ ಇದೆ, ಮಾಡ್ಕೋಬೇಕು.
ಅಲ್ಪ ಸ್ವಲ್ಪ ಸಣ್ಣ ಪುಟ್ಟದೈತೆ.
ಹ್ಮ್, ಸಣ್ಣ ಪುಟ್ಟ ಇದೆ.
ಯಾವುದು ವೇರಿಯಂಟ್? VD ಏನಿದು?
VDI, VDI.
Diesel variant.
Diesel variant.
Location ಗಾಡಿ ಇರೋದು?
Shivamogga.
Shivamogga ಅಲ್ಲಿ ಲೋಕಲ್?
Local, local.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 2.60 ಹೇಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ, ಅದು 5,000.
2.60 ಹೇಳ್ತಾ ಇದ್ದೀರಾ, ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಸ್ವಿಫ್ಟ್ VDI, ಮಾಡಲ್ ಎಷ್ಟು ಅಂದರೆ?
2009, ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ, ರನ್ನಿಂಗ್ ಇದೆ, ರನ್ನಿಂಗ್.
ಓಕೆ ಓಕೆ ಲೊಕೇಶನ್ ಏನಂದ್ರೆ ಅಣ್ಣ?
ಹಾ.
ಲೊಕೇಶನ್ ಏನಂದ್ರೆ?
ಹೇಳಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದಂದ್ರೆ ಇದು?
ಶಿವಮೊಗ್ಗ, ಶಿವಮೊಗ್ಗ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay okay.
Thank you bye.
Okay.